ಇಂದಿನ ಅಧ್ಯಯನದಲ್ಲಿ ನಾವು ವಿಲಿಯಂ ವರ್ಡ್ಸ್ವರ್ತ್ನ ಕವಿ ಪರಿಚಯವನ್ನು ನೋಡೋಣ. ಅವನ ಜೀವನ, ಅವನ ಪರಿಸರದ ಸ್ನೇಹ ಹೇಗಿತ್ತು ಅಂತ. ನಿಸರ್ಗದ ಖ್ಯಾತ ಕವಿ ವರ್ಡ್ಸ್ವರ್ತ್ ನಿಸರ್ಗದ ಮಡಿಲಿನಲ್ಲಿದ್ದನು, ಅದನ್ನು ಅದಮ್ಯವಾಗಿ ಪ್ರೀತಿಸಿದ್ದು ಮತ್ತು ತನ್ನ ಬದುಕಿನ ಸಾರ ಸರ್ವಸ್ವವಾಗಿಸಿಕೊಂಡು ಸುಖಿಸಿದವನು. ಅದನ್ನೇ ತನ್ನ ರಚನೆಯಲ್ಲಿ ಪ್ರತಿಬಿಂಬಿಸಿದನು. ನಿಸರ್ಗದ ಅಂಗವಾಗಿ ಬದುಕುವ ಮನುಷ್ಯನ ಬದುಕು ಸುಖಮಯವೋ ಸಂತೃಪ್ತವೋ ಆಗುತ್ತದೆ ಎಂದು ಅವನು ತಿಳಿದಿದ್ದನು. ಆದುದರಿಂದಲೇ ನಿಸರ್ಗದ ಅಂಗಗಳಂತಿದ್ದ ಹಳ್ಳಿಯನ್ನು ಅವನು ಮೆಚ್ಚಿಕೊಂಡನು. ಹಳ್ಳಿಗರನ್ನು ಆತ್ಮೀಯ ಭಾವದಿಂದ ಕಂಡವನು. ಅವರ ಬದುಕು ಭಾಷೆಯನ್ನು ತನ್ನ ಕಾವ್ಯ ನಿಮಿತಿಗೆ ಬಳಸಿಕೊಂಡವನು. ಅವನು ಈ ಕಾರಣದಿಂದಲೇ ಸರಳತೆಯನ್ನು ಅಳವಡಿಸಿಕೊಂಡು ಕಾವ್ಯಗಳನ್ನು ಬರೆದನು. ಜನಸಾಮಾನ್ಯರಿಗೆ ತನ್ನ ಕಾವ್ಯದ ಸವಿಯನ್ನು ನೀಡಲು ಹಂಬಲಿಸಿದವನು. ನಾವು ಇದರಲ್ಲಿ ಅವನು ಪ್ರಕೃತಿಯನ್ನು ಹೇಗೆ ಪ್ರೀತಿಸ್ತಾನೆ, ಜೀವಿಸ್ತಾನೆ ಮತ್ತು ಹಳ್ಳಿಗರನ್ನು ಅವನು ಎಷ್ಟು ಗೌರವದಿಂದ ನೋಡ್ತಾನೆ ಮತ್ತು ಹಳ್ಳಿಗರ ಭಾಷೆಗಳನ್ನು ಅವನು ತನ್ನ ಕಾವ್ಯಗಳಲ್ಲಿ ಬಳಸಿದ್ದಾನೆ ಎಂಬುದನ್ನು ಇಲ್ಲಿ ನೋಡ್ತೇವೆ. ನೆಕ್ಸ್ಟ್ ನಾವು ಅವನ ಜನನ, ಅವನ ತಂದೆ ತಾಯಿ ಬಗ್ಗೆ ನೋಡೋಣ. ವಿಲಿಯಂ ವರ್ಡ್ಸ್ವರ್ತನು ಬ್ರಿಟಿಷ್ ದ್ವೀಪದಲ್ಲಿರುವ ಕಂಬರ್ಲ್ಯಾಂಡ್ ಪ್ರದೇಶದ ಕ್ಯಾಕರ್ ಮೌತ್ನಲ್ಲಿ ಹುಟ್ಟಿ ಬೆಳೆದನು. ಅವನ ತಂದೆ ಜಾನ್ ವರ್ಡ್ಸ್ವರ್ತನು ರೈತಾಪಿ ಶ್ರೀಮಂತ ಕುಟುಂಬಕ್ಕೆ ಸೇರಿದವನು. ಅವನ ತಾಯಿ ಸುಸಂಸ್ಕೃತ ಮನದವಳಾಗಿ ವರ್ಡ್ಸ್ವರ್ತನಿಗೆ ಬಾಲ್ಯದ ಗುರುವಾಗಿ ನಿಂತುಕೊಂಡಳು. ಮನೆಯಲ್ಲಿಯೇ ಅವನ ವಿದ್ಯಾಭ್ಯಾಸವೂ ಆರಂಭವಾಯಿತು. ತಾಯಿಯಿಂದಲೇ ಓದು ಬರಹ ಕಲಿಯತೊಡಗಿದನು. ಹಾಗೆ ಬಾಲ್ಯದಿಂದಲೇ ಸಾಹಿತ್ಯದ ಆಸಕ್ತಿಯನ್ನು ಬೆಳೆಸಿಕೊಂಡವನು. ಡಾನ್ ಕಿಯೋತ್, ಗಿಲ್ಲಿವರನ ಪ್ರವಾಸಗಳು, ಅರೇಬಿಯನ್ ನೈಟ್ಸ್ ಮುಂತಾದ ಕೃತಿಗಳನ್ನು ಅವನು ಆಸಕ್ತಿಯಿಂದ ಓದಿದನು. ಅವನ ತಂದೆಗೂ ಸಾಹಿತ್ಯದಲ್ಲಿ ಅಭಿರುಚಿ ಇದ್ದಿತು. ಶೇಕ್ಸ್ಪಿಯರ್, ಸ್ಪೆನ್ಸರ್, ಮಿಲ್ಟನ್, ಪೋಪ್ ಮುಂತಾದವರ ಕಾವ್ಯಗಳ ಅತ್ಯುತ್ತಮ ಭಾಗಗಳನ್ನು ಆಯ್ಕೆ ಮಾಡಿ ಅವುಗಳನ್ನು ತನ್ನ ಮಗನಿಗೆ ಕಂಠಪಾಠ ಮಾಡುವಂತೆ ಜಾನ್ ವರ್ಡ್ಸ್ವರ್ತನು ತಿಳಿಸುತ್ತಿದ್ದನು. ಕಂಬರ್ಲ್ಯಾಂಡಿನ ಸುತ್ತಮುತ್ತಲಿದ್ದ ನಿಸರ್ಗ ಸೌಂದರ್ಯ, ಅಲ್ಲಿ ವಾಸವಾಗಿದ್ದ ಜನಸಾಮಾನ್ಯರ ಜೀವನ ಬಾಲಕ ವರ್ಡ್ಸ್ವರ್ತನ ಮೇಲೆ ಮಾಸದ ಪರಿಣಾಮವನ್ನುಂಟು ಮಾಡಿತ್ತು. ಅವನ ವಿದ್ಯಾಭ್ಯಾಸವನ್ನು ನೋಡೋದಾದರೆ, ಇಂಗ್ಲೆಂಡಿನ ಹಕ್ಸೆಟ್ ಶಾಲೆಯಲ್ಲಿ ವರ್ಡ್ಸ್ವರ್ತನ ವಿದ್ಯಾಭ್ಯಾಸವು ನಡೆಯಿತು. ಅಲ್ಲಿಯೇ ಅವನ ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸಗಳು ಪೂರ್ಣಗೊಂಡವು. ಶಾಲೆಯಲ್ಲಿ ಮುಖ್ಯ ಉಪಾಧ್ಯಾಯನಾಗಿದ್ದ ವಿಲಿಯಂ ಟೇಕ್ಲರನು ಕಾವ್ಯ ಪ್ರೇಮಿಯಾಗಿದ್ದನು. ವಿದ್ಯಾರ್ಥಿಗಳ ಸಾಹಿತ್ಯ ವ್ಯಕ್ತಿತ್ವದ ದೃಷ್ಟಿಯಿಂದ ಒಳ್ಳೆಯ ಪರಿಸರವನ್ನು ನಿರ್ಮಿಸಿ ಇರಿಸಿದ್ದನು. ಅವನ ಪ್ರಗತಿಪರ ವಿಚಾರಗಳು ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದವು. ಇಂತಹ ಪರಿಸರದಲ್ಲಿ ವರ್ಡ್ಸ್ವರ್ತನು ತನ್ನ ಬಾಲ್ಯವನ್ನು ಸರಿಯಾಗಿಯೇ ರೂಪಿಸಿಕೊಂಡನು. ನಂತರ ಕೇಂಬ್ರಿಡ್ಜ್ನ ಸೆಂಟ್ ಜಾನ್ ಕಾಲೇಜಿನಲ್ಲಿ ವರ್ಡ್ಸ್ವರ್ತನ ಪ್ರೌಢ ವಿದ್ಯಾಭ್ಯಾಸ ನಡೆಯಿತು. ಕ್ರಿಸ್ತಶಕ 1791ರಲ್ಲಿ ವರ್ಡ್ಸ್ವರ್ತನು ಫ್ರಾನ್ಸಿಗೆ ಹೋದನು. ಆಗ ಫ್ರಾನ್ಸಿನಲ್ಲಿ ಮಹಾಕ್ರಾಂತಿ ನಡೆಯುತ್ತಿದ್ದ ಕಾಲವಾಗಿತ್ತು. ಅಲ್ಲಿ ವರ್ಡ್ಸ್ವರ್ತನು ಕ್ರಾಂತಿಕಾರಕ ಪಕ್ಷವನ್ನು ಸೇರಬೇಕೆಂದು ಬಯಸಿದನು. ಆದರೆ ಆರ್ಥಿಕ ದುಸ್ಥಿತಿಯಿಂದಾಗಿ ಆತ ಇಂಗ್ಲೆಂಡಿಗೆ ಹಿಂತಿರುಗಲೇಬೇಕಾಗಿತ್ತು. ಕ್ರಿಸ್ತಶಕ 1792 1802ರ ಅವಧಿಯಲ್ಲಿ ಆತ ಮತ್ತೊಮ್ಮೆ ಫ್ರಾನ್ಸಿಗೆ ಭೇಟಿ ಕೊಟ್ಟನು. ಫ್ರಾನ್ಸ್ನ ಮಹಾಕ್ರಾಂತಿಯ ರಕ್ತಪಾತದ ದೃಶ್ಯಗಳು ವರ್ಡ್ಸ್ವರ್ತನ ಕನಸನ್ನು ಭಗ್ನಗೊಳಿಸಿದವು.
ಅದೇ ಕಾಲದಲ್ಲಿ ವರ್ಡ್ಸ್ವರ್ತನು ಪ್ಯಾರಿಸ್ನಲ್ಲಿ ಅನಿ ಟೆಮ್ಮೆನ್ ಎಂಬ ಶ್ರೀಮಂತ ವರ್ಗದ ಕನ್ಯೆಯನ್ನು ಪ್ರೇಮಿಸಿದನು. ಅವಳಿಂದ ಆತನಿಗೆ ಒಂದು ಹೆಣ್ಣು ಮಗುವೂ ಜನಿಸಿತು. ಫ್ರಾನ್ಸ್ ಇಂಗ್ಲೆಂಡ್ಗಳೊಡನೆ ಯುದ್ಧವು ಆರಂಭವಾದ ಕಾರಣ ವರ್ಡ್ಸ್ವರ್ತನು ಅನಿವಾರ್ಯವಾಗಿ ಪ್ಯಾರಿಸ್ನಿಂದ ಇಂಗ್ಲೆಂಡಿಗೆ ಹಿಂತಿರುಗಿ ಬಂದನು. ಕೊನೆಯ ಸಲ ತನ್ನ ಪ್ರೇಯಸಿಯನ್ನು ಭೇಟಿಯಾದಾಗ "ಇದೊಂದು ಸುಂದರ ಸಂಜೆ" ಎಂಬ ಕವನವನ್ನು ಬರೆದು ತನ್ನ ಮಗಳ ನೆನಪಿಗಾಗಿ ನೀಡಿದನು. ಮೊದಲನೆಯ ಪತ್ನಿಯ ವಿಚಾರವು ವರ್ಡ್ಸ್ವರ್ತನು ಮರಣ ಹೊಂದುವವರೆಗೂ ಗೌಪ್ಯವಾಗಿಯೇ ಉಳಿದಿತ್ತು. ಇದು ಯಾರಿಗೂ ತಿಳಿಯಲೇ ಇಲ್ಲ. ಕ್ರಿಸ್ತಶಕ 1795ರಲ್ಲಿ ಇಂಗ್ಲೆಂಡಿಗೆ ಮರಳಿ ಬಂದ ವರ್ಡ್ಸ್ವರ್ತನು ತನ್ನ ತಂಗಿ ಡೊರೊತಿಯ ಜೊತೆಯಲ್ಲಿ ವಾಸವಾಗಿದ್ದನು. ಅವನ ಮನೆಯ ಸಮೀಪದಲ್ಲಿಯೇ ಕೋಲ್ರಿಜ್ನ ಮನೆಯೂ ಇತ್ತು. ಇಬ್ಬರೂ ಆತ್ಮೀಯ ಗೆಳೆಯರಾಗಿದ್ದರು. ಸಮಾನಶೀಲ ಮನೋಭಾವದವರಾಗಿದ್ದರು. ಭಾವಜೀವಿಯಾದ ವರ್ಡ್ಸ್ವರ್ತ್, ಕಾವ್ಯ ಪ್ರೇಮಿ ಡೊರೊತಿ ಮತ್ತು ಕಲ್ಪನಾ ಶ್ರೀಮಂತಿಕೆಯ ಕವಿ ಕೋಲ್ರಿಜ್ ಒಟ್ಟಿಗೆ ವಾಯು ವಿಹಾರಕ್ಕೆ ಹೋಗುತ್ತಿದ್ದರು. ಕಿಂಗ್ಟಕ್ ಬೆಟ್ಟ ಪ್ರದೇಶದಲ್ಲಿ ದಿನನಿತ್ಯವೂ ಅವರು ತಿರುಗಾಡುತ್ತಾ ಸಾಹಿತ್ಯ ಕಾವ್ಯದ ವಿಷಯವಾಗಿ ಚರ್ಚೆ ಮಾಡುತ್ತಿದ್ದರು. ಕ್ರಿಸ್ತಶಕ 1805ರಲ್ಲಿ ವರ್ಡ್ಸ್ವರ್ತನು ಇನ್ನೊಂದು ಮದುವೆಯಾದನು. ಅವನ ಎರಡನೆಯ ಹೆಂಡತಿಯ ಹೆಸರು ಮೇರಿ ಹಚಿನ್ಸನ್. ಅವಳಿಂದ ಮೂವರು ಪುತ್ರಿಯರು ಜನಿಸಿದರು. ಅವರಲ್ಲಿ ಕೊನೆಯದಾಗಿ ಉಳಿದವಳು ಒಬ್ಬಳು ಪುತ್ರಿ ಮಾತ್ರ. ತನ್ನ ಜೀವನದ ಕೊನೆಗಾಲದಲ್ಲಿ ವರ್ಡ್ಸ್ವರ್ತನು ಅಂಚೆ ಚೀಟಿ ವಿತರಣಾ ವಿಭಾಗದಲ್ಲಿ ಅಧಿಕಾರಿಯಾಗಿ ನಿವೃತ್ತನಾದನು. ಕ್ರಿಸ್ತಶಕ 1847ರಲ್ಲಿ ಬ್ರಿಟಿಷ್ ಸರ್ಕಾರ ಅವನಿಗೆ ರಾಷ್ಟ್ರಕವಿ ಎಂಬ ಗೌರವ ನೀಡಿ ಸನ್ಮಾನಿಸಿತು. ಹಾಗೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯವು ಅವನಿಗೆ 1839ರಲ್ಲಿ ಗೌರವ ಡಾಕ್ಟರೇಟ್ ಪದವಿ ನೀಡಿತು. ವರ್ಡ್ಸ್ವರ್ತನು ತನ್ನ 70ನೆಯ ವಯಸ್ಸಿನಲ್ಲಿ ನಿಧನನಾದನು. ನೆಕ್ಸ್ಟ್ ಅವನ ಕೃತಿಗಳನ್ನು ನೋಡೋಣ. ವರ್ಡ್ಸ್ವರ್ತ್ನ ಮೊದಲ ಕವನ ಸಂಕಲನ. ವರ್ಡ್ಸ್ವರ್ತನು ತನ್ನ ತಂಗಿ ಡೊರೊತಿ, ಗೆಳೆಯ ಕೋಲ್ರಿಜ್ನೊಂದಿಗೆ ಕೈಗೊಂಡಿದ್ದ ಚರ್ಚೆಯ ಫಲವಾಗಿ ಲಿರಿಕಲ್ ಬ್ಯಾಲೆಡ್ಸ್ ಎನ್ನುವ ಮೊದಲ ಕವನ ಸಂಕಲನವನ್ನು ಹೊರಗೆ ಹಾಕಿದನು. ಈ ಸಂಗ್ರಹದಲ್ಲಿ ವಿಲಿಯಂ ವರ್ಡ್ಸ್ವರ್ತನು ತನ್ನ ಕೆಲವು ಕವನಗಳೊಂದಿಗೆ ಕೋಲ್ರಿಜ್ನ ಕೆಲವು ಕವನಗಳನ್ನು ಕೂಡಿಸಿಕೊಂಡವನು. 1800ರಲ್ಲಿ ಅದು ಎಂಟನೆಯ ಆವೃತ್ತಿಯಾಗಿ ಪ್ರಕಟವಾಗಿತ್ತು. ವರ್ಡ್ಸ್ವರ್ತನು ಅದಕ್ಕೆ ಮೌಲಿಕವಾದ ಪ್ರಿಫೇಸ್ ಬರೆದನು. ಅದರಲ್ಲಿ ಕವಿಯ ಕಾವ್ಯ ಭಾಷೆಯನ್ನು, ಕಾವ್ಯದ ಸ್ವರೂಪವನ್ನು ಕುರಿತು ವಿವರಿಸಿದನು. ಮತ್ತು ಪ್ರಿಲೂಡ್ ಎನ್ನುವ ದೀರ್ಘ ಕಾವ್ಯ ಕೃತಿಯಲ್ಲಿ ವರ್ಡ್ಸ್ವರ್ತನು ತಾನು ಕವಿಯಾಗಿ ಬೆಳೆದ ಪರಿಸರವನ್ನು ದಾಖಲಿಸಿಕೊಂಡಿದ್ದಾನೆ.